ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವರ ನಸೀಬೆ ಹಾಗೆ, ಯಾವುದನ್ನ ಹೆಚ್ಚು ಪ್ರೀತಿ ಮಾಡ್ತಾರೋ, ಅತಿಯಾಗಿ ಮೋಹಿಸ್ತಾರೋ, ಇನ್ನಿಲ್ಲದಂತೆ ಇಷ್ಟಪಡ್ತಾರೋ, ಕಟ್ಟ ಕಡೆಯವರೆಗೂ ನಮ್ಮ ಜೊತೆ ಇರಬೇಕು ಅಂದ್ಕೊಂಡಿರ್ತಾರೋ, ಅದು ಕೈಗೆಟುಗೋದೇ ಇಲ್ಲ. ಅದು ವಸ್ತುವೇ ಆಗಲಿ ಮನುಷ್ಯರೇ ಆಗಲಿ, ಕಾಡಿಸಿ ಪೀಡಿಸಿ ನಿರಾಸೆಯನ್ನಷ್ಟೇ ಉಳಿಸುತ್ತೆ. ಕೊನೆವರೆಗೂ ಕೂಡ ಮನಸ್ಸಿಗಾದ ಈ ಗಾಯದ ನೋವು ಬಹಳ ಆಳವಾಗಿರುತ್ತೆ. ಇದಕ್ಕೆ ಶ್ರೀಧರ್ ಹಂಚಿಕೊಂಡಿದ್ದ ತಮ್ಮ ಬದುಕಿನ ಮನಕಲುಕುವ ಕಥೆಯೇ ಮತ್ತೊಂದು ಉದಾಹರಣೆ. ನಟ ಶ್ರೀಧರ್ ಕನ್ನಡ ಕಿರುತೆರೆಯ ಖ್ಯಾತ ಕಲಾವಿದ. ಕಳೆದ ಕೆಲ ದಿನಗಳಿಂದ ತೀವ್ರ ಅನಾರೋಗ್ಯಕ್ಕೀಡಾಗಿ ಆಸ್ಪತ್ರೆ ಸೇರಿದ್ರು. ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಸುಮಾರು 2 ತಿಂಗಳು ಚಿಕಿತ್ಸೆ ಪಡೆದಿದ್ರು. ಗುರುತೆ ಸಿಗದಂತಾಗಿದ್ದ ಶ್ರೀಧರ್ 70 ಕೆಜಿ ಇದ್ದವರು 25 ಕೆಜಿಗೆ ಬಂದಿದ್ರು. ಜೀವಂತ ಶವದಂತಾಗಿದ್ದವರು ಪ್ರತಿ ಕ್ಷಣವೂ ಹೋರಾಟ ಮಾಡ್ತಾ ಇದ್ರು. ನಾನು ಬದುಕಬೇಕು, ಮತ್ತಷ್ಟು ಸಿನಿಮಾದಲ್ಲಿ ನಟಿಸಬೇಕು ಅಂತ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ರು. ಆದರೆ ಆ ಭಗವಂತ ಇವರ ಆಸೆಯನ್ನ ಈಡೇರಿಸಲೇ ಇಲ್ಲ. ರಾತ್ರಿ 10 ಗಂಟೆ ಸುಮಾರಿಗೆ ಎಲ್ಲರನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. ಸಾಯೋ ಕೊನೆ ಕ್ಷಣದವರೆಗೂ ಕಾಡಿದ ನೋವೊಂದೇ, ಪತ್ನಿ ಮಾಡಿದ ಮೋಸ. ಜೀವಕ್ಕೆ ಜೀವ ಅಂತ ಪ್ರೀತಿಸ್ತಾ ಇದ್ದ ಪತ್ನಿ ಶ್ರೀಧರ್ಗೆ ಮಾಡಿದ್ದು ಮಹಾ ಮೋಸ. ಹಾಗಾದ್ರೆ ಶ್ರೀಧರ್ ಪತ್ನಿ ಯಾರು, ಅವರಿಗೆ ಮಾಡಿದ ಮೋಸ ಎಂಥದ್ದು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಶ್ರೀಧರ್ ಸಾಯುವಾಗ ಏಕಾಂಗಿಯಾಗಿದ್ರು. ಅಮ್ಮನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಎಷ್ಟು ದಿನ ಒಬ್ಬಂಟಿಯಾಗೆ ಜೀವನ ಸಾಗಿಸ್ತಾ ಇದ್ರು. ಯಾಕಂದ್ರೆ ಶ್ರೀಧರ್ ತಾಯಿ ಇವರ ಜೊತೆ ಇರಲಿಲ್ಲ. ಊರಲ್ಲಿ ತಾವೊಬ್ಬರೇ ಜೀವನ ಸಾಗಿಸ್ತಾ ಇದ್ರು. ಯಾವಾಗ ಮಗನ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ ಅನ್ನೋದು ಗೊತ್ತಾಯ್ತು, ಓಡೋಡಿ ಬಂದಿದ್ರು. ಶ್ರೀಧರ್ ಅವರು ತಮ್ಮ ಪತ್ನಿ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರಿಗೆ ಮದುವೆ ಆಗಿದೆ ಅನ್ನೋದೇ ಬಹಳಷ್ಟು ಮಂದಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಎಲ್ಲೂ ಕೂಡ ತಮ್ಮ ಪತ್ನಿ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ನಟ ಶ್ರೀಧರ್ ತುಂಬಾನೇ ಇಷ್ಟಪಟ್ಟು ಮದುವೆ ಆಗಿದ್ರು. 11 ವರ್ಷ ಗಂಡ ಹೆಂಡತಿ ಸಂಸಾರ ಮಾಡಿದ್ರು. 5 ವರ್ಷದ ಮಗ ಕೂಡ ಇದ್ದಾರೆ. ಇವ್ರ ಹೆಂಡತಿಗೆ ಇಂಡಿಪೆಂಡೆಂಟ್ ಲೈಫ್ ಬೇಕಿತ್ತು. ಹೀಗಾಗಿ ಮಗನಿಗೆ 5 ವರ್ಷ ಆಗೋದನ್ನೇ ಕಾಯ್ತಾ ಇದ್ದ ಆಕೆ ಒಂದಿನ ಹೇಳದೆ ಕೇಳದೆ ಹೊರಟು ಹೋದ್ಲು. ಶ್ರೀಧರ್ ಶೂಟಿಂಗ್ಗೆ ಅಂತ ಹೋದಾಗ ಮನೆಯಲ್ಲಿದ್ದ ಗ್ಯಾಸ್ ಸ್ಟವ್ ಅನ್ನು ಬಿಡದೆ ಎಲ್ಲವನ್ನ ತುಂಬಿಕೊಂಡು ಹೋಗಿದ್ಲು. ಜೊತೆಗೆ 5 ವರ್ಷದ ಮಗನನ್ನು ಕರ್ಕೊಂಡು ಹೋಗಿದ್ಲು. ದುರಂತ ಅಂದ್ರೆ ಶ್ರೀಧರ್ ಕೂಡಿಟ್ಟಿದ್ದ ಕಾಸು ಮಾಯ ಆಗಿತ್ತು. ಮುಂದಿನ ಜೀವನಕ್ಕೆ ಅಂತ ಒಂದಿಷ್ಟು ಹಣ ಸಂಗ್ರಹಿಸಿದ್ರು. ಅದರಲ್ಲಿ ಒಂದು ಸೈಟ್ ತೆಗೆದುಕೊಳ್ಳೋಣ, ಮೊದಲು ನಮ್ಮ ತಂದೆ ಹೆಸರಿಗೆ ಮಾಡಿಸ್ತೀನಿ, ಆಮೇಲೆ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋಣ ಅಂತ ನಂಬಿಸಿದ್ಲಂತೆ. ಹೆಂಡತಿ ಅನ್ನೋ ಕಾರಣಕ್ಕೆ ನಂಬಿದ್ದ ಶ್ರೀಧರ್ ತಾನು ದುಡಿದು ಕೂಡಿಟ್ಟಿದ್ದ ದುಡ್ಡನ್ನೆಲ್ಲ ತಾನು ದುಡಿದು ಕೂಡಿಟ್ಟಿದ್ದ ದುಡ್ಡನ್ನೆಲ್ಲ ಹೆಂಡತಿ ಕೈ ಕೊಟ್ಟಿದ್ರು. ಹೇಳಿದಂತೆ ತನ್ನ ತಂದೆ ಹೆಸರಿಗೆ ಸೈಟ್ ಮಾಡಿಸಿ ಓಡ್ ಹೋದ್ಲು. ಆತ್ಮೀಯರೇ, ಅದು ಕೊರೋನಾ ತಾಂಡವವಾಡ್ತಾ ಇದ್ದ ಟೈಮ್. ಕರೋನಾದಿಂದಾಗಿ ಶಾಲೆಗಳೆಲ್ಲ ಬಂದಾಗಿದ್ವು. ಮೊಬೈಲ್ನಲ್ಲೇ ಆನ್ಲೈನ್ ಕ್ಲಾಸ್ ನಡೀತಾ ಇದ್ವು. ಹೀಗಾಗಿ ನನ್ನ ಮಗ ಆನ್ಲೈನ್ ಪಾಠ ಕೇಳ್ತಾ ಇದ್ದ. ನನ್ನ ಸಂಸಾರ ನಡೀಬೇಕು ಅಂದರೆ ನಾನು ಹೊರಗೆ ಹೋಗಿ ದುಡಿಲೇಬೇಕಿತ್ತು. ಮಗ ಬೇರೆ ನನ್ನ ಮೊಬೈಲ್ ಯೂಸ್ ಮಾಡ್ತಾ ಇದ್ದ. ಹೀಗಾಗಿ ನಿನ್ನ ಮೊಬೈಲ್ ನನಗೆ ಕೊಡು, ಹೊರಗೆ ಹೋಗಬೇಕು ಅಂತ ಹೆಂಡತಿಯನ್ನ ಕೇಳ್ತಾ ಇದ್ದಂತೆ ರಣಚಂಡಿಯಾಗೋದಕ್ಕೆ ಶುರುವಾದ್ಲು. ಮಗನ ವಿದ್ಯಾಭ್ಯಾಸ ಹಾಳಾಗಿ ಹೋಗ್ಲಿ, ನಿಮ್ಮ ಮೊಬೈಲ್ನ ನೀವು ತಗೊಂಡು ಹೋಗಿ, ಯಾವುದೇ ಕಾರಣಕ್ಕೂ ನನ್ನ ಮೊಬೈಲ್ ಕೊಡಲ್ಲ ಅಂತ ಗಂಡನ ವಿರುದ್ಧವೇ ತಿರುಗಿ ಬಿದ್ದಿದ್ಲು. ಆ ದಿನ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಜಗಳ ಆಗಿತ್ತು. ಮಗನ ಭವಿಷ್ಯದ ಚಿಂತೆ ಇಲ್ಲ, ಅವಳ ವಿದ್ಯಾಭ್ಯಾಸ ಹಾಳಾಗಿ ಹೋದ್ರೂ ಪರವಾಗಿಲ್ಲ ಅಂತಾರಂದ್ರೆ ಏನು ಹೇಳಬೇಕು ಹೇಳಿ? ಆತ್ಮೀಯರೇ, ಗಂಡ ಹೆಂಡತಿ ಮಧ್ಯೆ ಯಾವುದೂ ಸರಿ ಇರಲಿಲ್ಲ. ಕೊನೆ ಕೊನೆಗೆ ಹೆಂಡತಿ ರೀತಿ ನಡೆದುಕೊಳ್ತಾನೆ ಇರಲಿಲ್ಲ. ಹೀಗಾಗಿ ನಟ ಶ್ರೀಧರ್ಗೆ ನನ್ನ ಹೆಂಡತಿ ಒಂದಲ್ಲ ಒಂದು ದಿನ ನನ್ನನ್ನು ಬಿಟ್ಟು ಹೋಗ್ತಾಳೆ ಅನ್ನೋದು ಮೊದಲೇ ಗೊತ್ತಾಗಿ ಹೋಗಿತ್ತು. ಆತ್ಮೀಯರೇ, ಹೆಂಡತಿ ಮನೆ ಬಿಟ್ಟು ಹೋಗ್ತೀನಿ ಅಂದಾಗಲೇ ಶ್ರೀಧರ್ ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಶ್ರೀಧರ್ ತಮ್ಮ ಹೆಂಡತಿಯನ್ನ ತುಂಬಾ ಇಷ್ಟಪಟ್ಟು ಮದುವೆ ಆಗಿದ್ರು. ಆದರೆ ಇವರ ಅತಿಯಾದ ಪ್ರೀತಿಗೆ ಹೆಂಡತಿ ಯಾವತ್ತೂ ಸರಿ ಹೊಂದಲೇ ಇಲ್ಲ. ಹಿಂದೆ ಮುಂದೆ ಯಾರೂ ಇಲ್ಲದ ಗಂಡನಿಗೆ ಹೆಂಡತಿಯೇ ಸರ್ವಸ್ವ ಆಗಬೇಕಿತ್ತು. ಆದರೆ ಶ್ರೀಧರ್ ಪತ್ನಿ ನಡು ನೀರಲ್ಲಿ ಕೈ ಕೊಟ್ಟು ಹೋದ್ಲು. ಇನ್ನೊಂದು ವಿಷಯ ಹೇಳಲೇಬೇಕು, ನಟ ಶ್ರೀಧರ್ ತಾವು ಮದುವೆ ಆಗೋ ಟೈಮ್ನಲ್ಲಿ ತುಂಬ ಬ್ಯುಸಿಯಾಗಿದ್ರು. ನಟ ಶ್ರೀಧರ್ ತಾವು ಮದುವೆ ಆಗೋ ಟೈಮ್ನಲ್ಲಿ ತುಂಬ ಬ್ಯುಸಿಯಾಗಿದ್ರು. ಸಿಕ್ಕಾಪಟ್ಟೆ ಅವಕಾಶಗಳಿದ್ವು. ಒಂದೇ ಒಂದು ದಿನವೂ ಸುಮ್ಮನೆ ಕೂತಿರ್ಲಿಲ್ಲ. ಹೀಗಾಗಿ ಒಳ್ಳೆ ಸಂಪಾದನೆ ಕೂಡ ಇತ್ತು. ಯಾವತ್ತೂ ಕೂಡ ಹಣ ವ್ಯರ್ಥ ಮಾಡಿದವರಲ್ಲ. ದುಡಿದ ಹಣವನ್ನೆಲ್ಲ ಮುಂದಿನ ಬದುಕಿಗೆ ಆಗುತ್ತೆ ಅಂತ ಕೂಡಿಟ್ಟಿದ್ರು. ಆದರೆ ಆ ಹಣವನ್ನೆಲ್ಲ ಹೆಂಡತಿಯೇ ಕದ್ದು ತೆಗೆದುಕೊಂಡು ಹೋದ್ಲು. ಹೆಂಡತಿ ಮಗ ಬಿಟ್ಟೋದ ನೋವು ತುಂಬ ಕಾಡೋದಕ್ಕೆ ಶುರುವಾಗಿತ್ತು. ಆದರೆ ಜೀವನ ನಡೆಸಬೇಕಲ್ಲ ಅಂತ ಮತ್ತೆ ಕಮ್ಬ್ಯಾಕ್ ಮಾಡಿದ್ರು. ಆದರೆ ಇತ್ತೀಚೆಗೆ ಆರೋಗ್ಯ ಕೈಕೊಡೋದಕ್ಕೆ ಶುರುವಾಯಿತು. ಆಯುರ್ವೇದದ ಮೊರೆ ಹೋಗ್ತಾ ಇದ್ದಂತೆ ಮತ್ತಷ್ಟು ಹದಗೆಡ್ತು. ಆಗ ಇವರ ಜೊತೆ ನಿಂತವರೇ ಸಹ ಕಲಾವಿದರು. ಕಷ್ಟ ಅಂದಾಗ ಸ್ನೇಹಿತರೊಬ್ಬರಿಗೆ ಒಂದಿಷ್ಟು ಹಣವನ್ನ ಸಾಲವಾಗಿ ಕೊಟ್ಟಿದ್ರಂತೆ. ಆ ಹಣವನ್ನು ಕೊಡೆದ ಗೆಳೆಯ ಅನ್ಸ್ಕೊಂಡವ ಕೈ ಕೊಟ್ಟು ಹೋದ. ಅವನಂತೆ ನನ್ನ ಹೆಂಡತಿಯೂ ಮೋಸ ಮಾಡಿ ಹೋದ್ಲು. ಜೀವನದಲ್ಲಿ ತುಂಬಾ ನೊಂದಿದ್ದೇನೆ, ಕಲಾವಿದ ಆಗಬೇಕು, ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ 20 ವರ್ಷಕ್ಕೆ ಮನೆ ಬಿಟ್ಟು ಬಂದಿದ್ದ ಶ್ರೀಧರ್ ಇವತ್ತು ದುರಂತ ಅಂತ್ಯ ಕಂಡಿದ್ದಾರೆ. ಒಂದೇ ಒಂದು ದುರಭ್ಯಾಸವೂ ಇಲ್ಲದ ನಟ ನಟನೆಯ ಜೊತೆ ಜೊತೆಗೆ ಇಡ್ಲಿ, ದೋಸೆ, ವಡೆ ಮಾರ್ತಾ ಇದ್ರು. ನಟ ಶ್ರೀಧರ್ ಯಾರಿಗೂ ಮೋಸ ಮಾಡಿದವರಲ್ಲ, ಯಾರಿಗೂ ಅನ್ಯಾಯ ಬಯಸಿದವರಲ್ಲ. ಆದರೆ ಇವರ ಜೊತೆಗಿದ್ದವರೇ ಬದುಕನ್ನ ಸರ್ವನಾಶ ಮಾಡಿ ಹೋದ್ರು. ಜೀವನದುದ್ದಕ್ಕೂ ಬರೀ ನೋವುಗಳನ್ನೇ ಕಂಡಿರೋ ಶ್ರೀಧರ್ ಕೊನೆಗೆ ನೋವಲ್ಲೇ ಹೊರಟು ಹೋದ್ರು. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.